ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ಶ್ರೀನಿವಾಸ್ ಗುರೂಜಿಯ ನಮಸ್ಕಾರಾದಿಗಳನ್ನು ಮಾಡ್ತಾ, ಈ ವಿಶೇಷವಾದಂತಹ ಮಾಸದಲ್ಲಿ ಈ ಮಾರ್ಚ್ ಮಾಸಗಳು ಬಂದಾಗ ನಮಗೆ ಮಾಘ ಮಾಸ ಮತ್ತು ಫಾಲ್ಗುಣ ಮಾಸ ಎರಡೂ ಸಹ ಇರುತ್ತೆ. ಮತ್ತು ಈ ಮಾಸವನ್ನು ಜಾಸ್ತಿ ನಾವು ಏನಕ್ಕೆ ನೋಡಬೇಕು ಅಂತ ಅಂದಾಗ, ತುಂಬ ಈ ಮಾಸಗಳಲ್ಲಿ ವ್ಯವಹಾರಗಳು ತುಂಬ ಆಗುತ್ತೆ. ಓದುವಂತಹ ಮಕ್ಕಳಿಂದ ಹಿಡಿದು ಎಕ್ಸಾಮ್ ತುಂಬ ಇರುತ್ತೆ, ರಾಜಕೀಯದಿಂದ ಹಿಡಿದು ಸಹ, ಸಾಂಸಾರಿಕದಿಂದ ಹಿಡಿದು ಸಹ ಪ್ರತಿಯೊಂದೂ ಸಹ ಮಾರ್ಚ್ ತಿಂಗಳಲ್ಲಿ ದೊಡ್ಡ ಮಟ್ಟದ ವ್ಯವಹಾರಗಳು ನಡೀತಾ ಇರುತ್ತೆ. ಈ ಮಾರ್ಚ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ದೊಡ್ಡ ಮಟ್ಟದ ಅನುಕೂಲತೆಗಳು ನೋಡುವಂತಹ ಶುಭವಾಗಿರುವಂತಹ ಮಾಸವಾಗುತ್ತೆ. ಮಿಥುನ ರಾಶಿಯವರಿಗೆ ಎಲ್ಲ ಗ್ರಹಗತಿಗಳು ಸಹ ಉಚ್ಚ ಸ್ಥಾನದಲ್ಲಿರುತ್ತೆ. ನಾನು ಹೇಳುವಂಥದ್ದು ಮೇಯ್ನು ಗುರು ಮತ್ತು ಶನಿ, ಶುಕ್ರ ಎಲ್ಲ ಗ್ರಹಗತಿಗಳು ಸಹ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡ್ತಾ ಇರುತ್ತೆ. ನಿಮಗೆ ನೋಡ್ಬೋದು, ಗುರುವು 11ನೇ ಮನೆಯಲ್ಲಿದ್ದು ಲಾಭಸ್ಥಾನದಲ್ಲಿದ್ದಾನೆ. ವ್ಯವಹಾರಿಕಕ್ಕೆ ತುಂಬ ಅನುಕೂಲತೆಗಳನ್ನು ಮಾಡಿಕೊಡ್ತಾನೆ ಗುರುಗ್ರಹ. ಗುರುವಿನ ಜೊತೆ ಬುಧಗ್ರಹ ಇದ್ದಾನೆ. ನಿಮ್ಮ ಭೂಮಿಗೆ ಬಹಳವಾದಂತಹ ಅನುಕೂಲತೆಗಳನ್ನು ಮಾಡಿಕೊಡ್ತಾನೆ. ನೀವು ಭೂಮಿ ಖರೀದಿ ಮಾಡ್ಬೋದು, ಚಿನ್ನ ಖರೀದಿ ಮಾಡ್ಬೋದು, ವಾಹನ ಖರೀದಿ ಮಾಡ್ಬೋದು, ಜೊತೆಲಿ ಮನೆ ಕಟ್ಟುವಂಥ ಒಳ್ಳೆ ಅವಕಾಶಗಳು ನಿಮಗೆ. ಎಲ್ಲ ಗ್ರಹಗತಿಗಳು ಸಹ ಉಚ್ಚ ಸ್ಥಾನದಲ್ಲಿ ಇರುತ್ತೆ ಮಿಥುನ ರಾಶಿಯವರಿಗೆ. ನೀವು ನೋಡ್ಬೋದು, ಓದುವಂತಹ ಮಕ್ಕಳು ಸಹ ಈ ಸಂದರ್ಭದಲ್ಲಿ ಹೋದ ತಿಂಗಳಿದ್ದಂತಹ ಮಾರ್ಕ್ಸ್ಗೂ ಈಗೂ ಬಹಳ ವ್ಯತ್ಯಾಸಗಳನ್ನು ಮಾಡ್ತಾರೆ. ಅಂದರೆ ಅವರಾಗ ಅವರಾಗಿಯೇ ತುಂಬ ಇಂಟ್ರೆಸ್ಟ್ ಪಟ್ಟು ಓದ್ತಾ ಇರ್ತಾರೆ. ಈ ರೀತಿಯಾದಂತಹ ಬೆಳವಣಿಗೆ ತುಂಬ ಚೆನ್ನಾಗಿರುತ್ತೆ ಮಿಥುನ ರಾಶಿಯವರಿಗೆ. ನಿಮಗೆ ತಂದೆ ತಾಯಿಯರ ಪ್ರೀತಿ ವಾತ್ಸಲ್ಯ, ಕೌಟುಂಬಿಕದಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ನಿಮ್ಮ ಕೆಲಸ ಮಾಡುವಂಥ ಉತ್ತಮವಾದಂತಹ ಲಾಭದಾಯಕವಾದಂಥ ವ್ಯವಹಾರಗಳು, ನಿಮ್ಮ ಆಲೋಚನಾ ಶಕ್ತಿ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಸ್ನೇಹಿತ ವರ್ಗ ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಕೆಲಸ ಮಾಡುವಂತಹ ಜಾಗದಲ್ಲಿ ಮೇಲಧಿಕಾರಿಗಳಿಂದ ಹೊಗಳಿಕೆ ಪ್ರಶಂಸೆ ಮಾತುಗಳು ಸಿಗ್ತಾ ಇರುತ್ತೆ, ಲೇವಾದೇವಿ ವ್ಯವಹಾರಗಳು ತುಂಬ ಚೆನ್ನಾಗಿದೆ, ಬಿಸ್ನೆಸ್ ಮಾಡುವಂಥ ಉತ್ತಮವಾದಂತಹ ಲಾಭ. ಯಾರಾದರೂ ಮಿಥುನ ರಾಶಿಯವರು ರಾಜಕೀಯ ವ್ಯಕ್ತಿಗಳಿದ್ರೆ, ಕಲಾವಿದರುಗಳಿದ್ರೆ, ಯಾವುದೋ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಅಂತ ಹೇಳ್ತಿರ್ತಾರೆ ಅಂಥವ್ರು ಇದ್ದರೆ, ಅವರು ಒಂದೇ ರೀತಿಯಲ್ಲಿ ಅವರೊಂದು ಏನೊಂದು ಪ್ಲಾನ್ ಮಾಡ್ಕೊಳ್ತಾರೆ, ಈ ರೀತಿಯಲ್ಲಿ ಆಗಬೇಕು ಅಂತ. ಯಾವುದೇ ಅಡೆತಡೆಗಳಿಲ್ಲದೆ ಸುಸೂತ್ರವಾಗಿ ನಿರಾಯಾಸವಾಗಿ ಆ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೋದು. ಏನಕ್ಕಾಗಿ ಅಂತ ಅಂದರೆ ಎಲ್ಲ ಗ್ರಹಗತಿಗಳು ಸಹ ಉಚ್ಚ ಸ್ಥಾನದಲ್ಲಿರುತ್ತವೆ, ತುಂಬ ದೊಡ್ಡ ಮಟ್ಟದ ಲಾಭವನ್ನು ತಂದುಕೊಡುವಂಥ ಸ್ಥಿತಿಗತಿಗಳಿಗಿರುತ್ತವೆ. ಹಾಗಂದ್ರೆ ನಾವು ಏನು ಮಾಡಬಾರ್ದವಾ ಅಂತ ಅಂದರೆ ಪ್ರತಿಯೊಂದು ಕಾರ್ಯಗಳಿಗೂ ಸಹ ನಾವು ನಮ್ಮ ಸಂಪ್ರದಾಯಗಳೇನಿರುತ್ತೆ ಅಂದರೆ ನಾವು ಏನೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂದರೆ ಭಗವಂತನ ಒಂದು ಅನುಗ್ರಹವನ್ನು ಪಡ್ಕೊಂಡೇ ನಾವು ಮುಂದಕ್ಕೆ ಹೋಗ್ತಿರ್ತೀವಿ. ಆದ್ದರಿಂದ ಈ ಮಿಥುನ ರಾಶಿಯವರಿಗೆ ಅಧಿಪತಿಯಾದಂಥವನು ಬುಧಗ್ರಹ. ಬುಧಗ್ರಹ ಆರಾಧನೆ ಮಾಡುವಂಥ ಅಧಿಪತಿ ಯಾರು ಅಂತಂದ್ರೆ ಮಹಾವಿಷ್ಣು. ಆದ್ದರಿಂದ ಈ ಮಿಥುನ ರಾಶಿಯವರು ಆದಷ್ಟು ಸಹ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಭೂವರಾಹಸ್ವಾಮಿ ದೇವಸ್ಥಾನ, ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದನ್ನು ಜಾಸ್ತಿ ಭೇಟಿ ಮಾಡಬೇಕು. ಕೇವಲ ಬರೀ ವೆಂಕಟೇಶ್ವರ ಹೋಗ್ಬೇಡಿ, ತಿರುಪತಿಗೆ ಹೋದರೆ ಪಕ್ಕದಲ್ಲಿರುವಂಥ ಪದ್ಮಾವತಿ ನೋಡ್ಕೊಂಡು ಬರಬೇಕು. ಅದೇ ರೀತಿ ನಾವು ಧರ್ಮಸ್ಥಳ ಹೋದರೆ ಅಲ್ಲಿ ಬರೀ ಶಿವಲಿಂಗ ನೋಡ್ಕೊಂಡು ಬರೋ ಬದಲು ಪಕ್ಕದಲ್ಲಿ ಪಾರ್ವತಿ ದೇವಸ್ಥಾನಗಳಿದ್ರೆ ನೋಡ್ಕೊಂಡು ಬರಬೇಕು. ನೀವು ಯಾವುದೇ ಒಂದು ಸನ್ನಿಧಿಗೆ ಹೋದರೂ ಸಹ ಜೋಡಿ ಇರುವಂತಹ ದಾಂಪತ್ಯಗಳಿರುವಂತಹ ದೇವಸ್ಥಾನದಲ್ಲಿ ನೋಡ್ಕೊಂಡ್ ಬರಬೇಕು. ಶಿವನ್ ನೋಡಿದ್ಮೇಲೆ ಪಾರ್ವತಿ ನೋಡಬೇಕು, ವಿಷ್ಣು ನೋಡಿದ್ಮೇಲೆ ನಾವು ಲಕ್ಷ್ಮೀನ ನೋಡಲೇಬೇಕು. ಹಂಗಾದ್ರೆ ಆಂಜನೇಯನ ಹೆಂಗ್ ನೋಡೋದು ಸ್ವಾಮಿ ಅಂತ ಅಂದ್ರೆ ಖಂಡಿತವಾಗಿ ಹನುಮಂತನ ನೋಡಿದ್ಮೇಲೆ ಅಲ್ಲಿ ಸೀತಾರಾಮ ಇದ್ದೇ ಇರ್ತಾರೆ, ಅಥವಾ ಯಾವುದೋ ಒಂದು ವಿಷ್ಣು ದೇವಸ್ಥಾನ ಇರುತ್ತೆ. ಆ ರೀತಿಯಲ್ಲಿ ನೋಡ್ಕೊಂಡು ಬರಬೇಕು. ಬಹಳವಾದಂತಹ ಅನುಕೂಲತೆಗಳನ್ನು ಮಿಥುನ್ ರಾಶಿಯವರು ನೋಡ್ತಾರೆ. ಮಿಥುನ್ ರಾಶಿಯವರು ಯಾವಾಗಲೂ ಸಹ ನಾನು ಹೇಳುವಂಥದ್ದು, ಆದಷ್ಟು ಸಹ ಬಿಳಿಯ ಬಟ್ಟೆಯನ್ನು ಧರಿಸ್ಕೊಳ್ಳಿ ಅಥವಾ ಹಸಿರು ಬಟ್ಟೆಗಳನ್ನ ಧರಿಸ್ಕೊಳ್ಳಿ. ನೀವು ಯಾವುದೊಂದು ವ್ಯವಹಾರವನ್ನು ಮಾಡಕ್ಕೆ ಹೋಗ್ತೀರಿ, ಲೇವಾದೇವಿಗೆ ಹೋಗ್ತೀರಿ, ಯಾವುದಾದ್ರೂ ಕೊಂಡ್ಕೊಳ್ಳೋದಕ್ಕೆ, ಯಾವ್ದಾದ್ರು ಮಾರಾಟ ಮಾಡಲಿಕ್ಕೆ, ಏನೋ ಒಂದು ವ್ಯವಹಾರಗಳಿಗೆ ಹೋಗ್ತಿರ್ತೀರಿ ಅಂದಾಗ ಜಾಸ್ತಿ ಬಿಳಿಯ ಬಟ್ಟೆ ಅಥವಾ ಹಸಿರು ಬಟ್ಟೆಗಳನ್ನ ಜಾಸ್ತಿ ಧರಿಸ್ಕೊಳ್ಬೇಕು. ನಿಮಗೆ ತುಂಬ ಅದನ್ನು ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಜೊತೆಯಲ್ಲಿ ಯಾವಾಗಲೂ ಸಹ ಗಿಣಿ ಹಸಿರು ಅಂತ ನೋಡಿದೀವಲ್ಲ ನಾವು, ಗಿಣಿ ಹಸಿರಿನ ಹರಳನ್ನು ಹಾಕೊಳ್ಬೇಕು. ಹೆಣ್ಣು ಮಕ್ಕಳು ಯಾರಾದರೂ ಮಿಥುನ್ ರಾಶಿಯವರು ಯಾರಾದರೂ ಇದ್ರೆ ನೀವು ಎಲ್ರಿಗೂ ಡೈಮಂಡ್ ಆಗೋದಿಲ್ಲ, ಮಿಥುನ್ ರಾಶಿಯವರು ಡೈಮಂಡ್ ಆಗುತ್ತೆ. ಡೈಮಂಡಿಂದ ನೀವು ದೊಡ್ಡ ದೊಡ್ಡದು ಹಾಕೊಳ್ಳಿಲ್ಲ ಅಂದ್ರೆ ಅಟ್ಲೀಸ್ಟ್ ಕೇವಲ ಒಂದು ಮೂಗುತಿಯನ್ನಾದರೂ ಡೈಮಂಡಲ್ಲಿ ಹಾಕೊಂಡ್ರೆ ನಿಮ್ಗೆ ಯಾವಾಗಲೂ ಪಾಸಿಟಿವ್ ಎನರ್ಜಿ ತುಂಬ ಚೆನ್ನಾಗಿರುತ್ತೆ. ನೀವು ಆಲೋಚನೆ ಚೆನ್ನಾಗಿರುತ್ತೆ, ನಿಮ್ಮ ಕೆಲಸ ಕಾರ್ಯಗಳು ಚೆನ್ನಾಗಿ ಸುಸೂತ್ರವಾಗಿ ನಡೀತಾ ಇರ್ತದೆ, ಗ್ರಹಗತಿಗಳ ಅನುಕೂಲತೆಯನ್ನು ತುಂಬ ದೊಡ್ಡ ಮಟ್ಟದ ಲಾಭವನ್ನು ತಂದು ಕೊಡ್ತಾ ಇರುತ್ತೆ ಮಿಥುನ್ ರಾಶಿಯವರು. ಇದನ್ನ ಮಾಡಿ ಅಂತ ಹೇಳ್ತಾ, ಅಕಸ್ಮಾತ್ ನಿಮ್ಗೆ ಏನಾದರೂ ಬೇರೆ ವ್ಯವಹಾರಗಳೇನಾದ್ರು ನಾವು ಮಾತನಾಡಬೇಕು ಅಂತ ಅಂದಾಗ ನನ್ನ ನಂಬರ್ಗೊಂದು ಫೋನ್ ಮಾಡಿ, ಖಂಡಿತವಾಗಿ ಸಂಪೂರ್ಣವಾದಂಥ ವಿಚಾರಗಳನ್ನು ನಿಮಗೆ ತಿಳಿಸ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.